ಸೊ 26ನೇ ಪ್ರಶ್ನೆಯನ್ನ ಗಮನಿಸಿ. ಚಿತ್ರದಲ್ಲಿ ಓ ವೃತ್ತ ಕೇಂದ್ರ, OAಯು ತ್ರಿಜ್ಯ ಮತ್ತು APಯು ಸ್ಪರ್ಶಕವಾಗಿದೆ. ಸೊ ಇಲ್ಲಿ ಓ ಅನ್ನೋ ಒಂದು ವೃತ್ತದಲ್ಲಿ OA ಏನಾಗಿದೆ? ಈ ಒಂದು ವೃತ್ತದ ತ್ರಿಜ್ಯ. ಸೊ ಅದೇ ರೀತಿ AP ಏನಾಗಿದೆ? ಈ ಒಂದು ವೃತ್ತಕ್ಕೆ ಎಳೆದ ಸ್ಪರ್ಶಕ. OPA ಕೋನವನ್ನ ಕೊಟ್ಟಿದ್ದಾರೆ, ಎಷ್ಟು? 40 ಡಿಗ್ರಿ. ಆದರೆ AOP ನ ಅಳತೆಯನ್ನ ಕಂಡುಹಿಡಿಬೇಕು ನಾವು. ಸೊ ಇಲ್ಲಿ AOP ಯನ್ನ ಅಳತೆ ಏನು ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನಮ್ಗೇನ್ ಗೊತ್ತಿದೆ? OA ತ್ರಿಜ್ಯ, AP ಸ್ಪರ್ಶಕ. ಸೊ ಇಲ್ಲಿ ನಮ್ಗೆ ಏನ್ ಗೊತ್ತಿದೆ? ಇಲ್ಲಿ ತ್ರಿಭುಜ OAP, ಇಲ್ಲಿ ತ್ರಿಭುಜದ ಒಳಕೋನಗಳ ಮೊತ್ತ ಎಷ್ಟಿರುತ್ತೆ? ಯಾವಾಗ್ಲೂ 180 ಡಿಗ್ರಿ ಆಗಿರುತ್ತೆ ಅಂತ ಗೊತ್ತು. ಸೊ ಅದೇ ರೀತಿ ಒಂದು ಪ್ರಮೇಯ ಗೊತ್ತಿದೆ, ಏನು? ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತೆ ಅಂತ ಗೊತ್ತು. ಸೊ ಹಾಗಾದ್ರೆ ನಾವಿಲ್ಲಿ ಈ ಕೋನವನ್ನ, ಈ ಎ ಕೋನವನ್ನ 90 ಡಿಗ್ರಿ ಅಂತ ತಗೊಳ್ಬೋದು. ಸೊ ಇಲ್ಲಿ ಎ ಕೋನ ಗೊತ್ತಾಯ್ತು, ಪಿ ಕೋನವನ್ನ ಆಲ್ರೆಡಿ ಅವರು ದತ್ತಾಂಶದಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾದ್ರೆ ನಾವು ಈ ಎರಡು ಕೋನಗಳ ಸಹಾಯದಿಂದ ಮೂರನೇ ಕೋನದ ಅಳತೆಯನ್ನ ಸರಳವಾಗಿ ಕಂಡುಹಿಡಿಬಹುದು. ಸೊ ಹಾಗಾದ್ರೆ ತ್ರಿಭುಜ OAP ಯಲ್ಲಿ, ತ್ರಿಭುಜ OAP ಯಲ್ಲಿ OAP ಅಧಿಕ್ APO ಅಧಿಕ್ AOP ಬರಬ್ಬರಿ ಎಷ್ಟಾಗುತ್ತೆ? ತ್ರಿಭುಜದ ಒಳಕೋನಗಳ ಮೊತ್ತ 180 ಡಿಗ್ರಿ ಆಗುತ್ತೆ. ಸೊ ಇಲ್ಲಿ OAP ಎಷ್ಟಿದೆ? 90 ಡಿಗ್ರಿ. ಅಧಿಕ್ APO ಎಷ್ಟಿದೆ? 40 ಡಿಗ್ರಿ. ಅಧಿಕ್ ಕೋನ AOP ಬರಬ್ಬರಿ ಎಷ್ಟು? 180 ಡಿಗ್ರಿ. ಸೊ ಇಲ್ಲಿ 90 ಅಧಿಕ್ 40 ಎಷ್ಟಾಯ್ತು? 130 ಡಿಗ್ರಿ ಆಗತ್ತೆ ಅಲ್ವಾ? ಅಧಿಕ್ AOP ಕೋನ AOP ಬರಬ್ಬರಿ ಎಷ್ಟು? 180 ಡಿಗ್ರಿ. ಸೊ ಹಾಗಾದ್ರೆ ನಮ್ಗೆ ಕೋನ AOP ಅಳತೆ ಬೇಕಾಗಿರೋದು. ಸೊ ಕೋನ AOP ಬರಬ್ಬರಿ 180 ಡಿಗ್ರಿ ಮೈನಸ್ 130 ಡಿಗ್ರಿ. ಸೊ ಕೋನ AOP ಬರಬ್ಬರಿ ಏನಾಗುತ್ತದೆ? 180 ಗುಣ 130 ಆದ್ರೆ ಸೊ 50 ಡಿಗ್ರಿ ಆಗುತ್ತೆ. ಸೊ ಹಾಗಾದ್ರೆ ಈ ಕೋನ AOP ಯ ಅಳತೆ ಏನಾಯ್ತು? 50 ಡಿಗ್ರಿ ಆಗುತ್ತದೆ.